Hi friends, good morning, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಇವತ್ತು ಮಂಡೇ ವ್ಲಾಗ್, ಬೆಳಗಿಂದ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಟೈಮ್ ಇವಾಗ 8 o'clock ಆಗಿದೆ. ನಿನ್ನೆ ನೈಟೇ ಅಪ್ಪ ಫ್ರೆಶ್ ಮೀನು ಸಿಕ್ಕಿತ್ತು ಅಂತ ಹೇಳ್ಬಿಟ್ಟು ತೊಗೊಬಂದಿದ್ರು. ಹಾಗಾಗಿ ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ರೊಟ್ಟಿ ಹಾಗೆ ಮೀನು ಸಾರು ಬೆಳಗ್ಗೆನೇ ಮಾಡೋಣ ಅಂತೇಳಿ ಮೀನು ಸಾರು ರೆಡಿ ಮಾಡಬೇಕು. ಹಾಗೆ ಇವತ್ತು ಶಾಪಿಗೆ ಕೂಡ ಹೋಗೋಕ್ಕಿದೆ. 10 o'clockಗೆ ಹೋಗೋದಲ್ವ, ಅಷ್ಟರಲ್ಲಿ ಒಂದು ಮೀನು ಸಾರು ಮಾಡೋಣ ಅಂತ ಇದ್ದೀನಿ. ಯಾವ ಥರ ಮೀನು, ಏನು ಮೀನು ಅಂತೆಲ್ಲ ತೋರಿಸ್ತೀನಿ ಬನ್ನಿ. ಹಾಗೆ ಇವಾಗ ಇನ್ಮೇಲಿಂದ ಸ್ವಲ್ಪ ಕಂಟಿನ್ಯೂಸ್ ಆಗಿ ವಿಡಿಯೋ ಹಾಕೋಣ ಅಂತ ಇದ್ದೀನಿ. ಹಾಗೆ ಕಮೆಂಟ್ ಮಾಡಿದ್ರಿ ನಿಮ್ಮ ವೀಡಿಯೋಸ್, ನಾನು ವ್ಲಾಗ್ನೆಲ್ಲ ಚೆಕ್ ಮಾಡ್ತಾ ಇರ್ತಿದ್ದೆ, ಆದರೆ ವೀಡಿಯೋಸೇ ಇರ್ತಾ ಇರಲಿಲ್ಲ. ಇವಾಗ ಬರ್ತಾ ಇದೆ, ಖುಷಿ ಆಗ್ತದೆ. ಹೀಗೆ ವ್ಲಾಗ್ ಮಾಡ್ತಾ ಇರಿ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಡೈಲಿ ಆಗಲಿಲ್ಲ ಅಂದರೂ 2 ದಿನಕ್ಕೆ ಒಂದ್ಸತಿ ಆದರೂ ವ್ಲಾಗ್ನ ಮಾಡಿ ಹಾಕೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾದರೆ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ವ್ಲಾಗ್ನ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಓಕೆನಾ? ಬನ್ನಿ ಹಂಗಾದರೆ ಇವತ್ತು ಬೆಳಗ್ಗೆನೆ ಫಿಶ್ ಕರಿ ಹೆಂಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ನಿನ್ನೆ ನೈಟೇ ಅಪ್ಪ ಮೀನು ತೊಗೊಬಂದಿದ್ರು, ಫ್ರೆಶ್ ಆಗಿತ್ತು ಮೀನು ಅಂತೇಳ್ಬಿಟ್ಟು ತೊಗೊಬಂದಿದ್ರು. ನೋಡ್ಬೋದು ನೀವು ಎಷ್ಟೊಂದು ಫ್ರೆಶ್ ಆಗಿದೆ ಅಂತೇಳ್ಬಿಟ್ಟು, ರೆಡ್ ಆಗಿದೆ, ತುಂಬ ದೊಡ್ಡ ಸೈಜಿಂದು. ಕೆಜಿ ಲೆಕ್ಕದಲ್ಲಿ ಕಟ್ ಮಾಡಿಸಿ ತೊಗೊಳೋದು. ನಮಗೆಲ್ಲ ಡ್ಯಾಮ್ ಮೀನೇ ಜಾಸ್ತಿ ತೊಗೊಳೋದು ನಾವು. ಇಲ್ಲಿ ನಮಗೆ ಸಮುದ್ರದ ಮೀನಿಗಿಂತ ಡ್ಯಾಮ್ ಮೀನುಗಳೇ ಜಾಸ್ತಿ ಬರೋದು, ಹಾಗಾಗಿ ಅದನ್ನೇ ತೊಗೊಳೋದು. ಇದು ಕ್ಯಾಟ್ಲಾಕ್ ಮೀನು ಅಂತ ಹೇಳ್ತಾರೆ, ಕಟ್ಲಾ ಅಂತ ಹೇಳ್ತಾರಲ್ವ, ಆ ಥರದ್ದು. ಇದರಲ್ಲಿ ಜಾಸ್ತಿ ಮುಳ್ಳು ಇರಲ್ಲ, ಮಧ್ಯದಲ್ಲಿ ಒಂದು ಮುಳ್ಳಿರುತ್ತೆ, ಈ ಬಾಲ ಸೈಡಲ್ಲಿ ಸ್ವಲ್ಪ ಮುಳ್ಳುಗಳಿರುತ್ತೆ. ಆರಾಮಾಗಿ ತಿನ್ಬೋದು, ತುಂಬ ಮುಳ್ಳಿರುತ್ತೆ ಅಂತ ಏನು ಅನಿಸಲ್ಲ. ತುಂಬ ಫ್ರೆಶ್ ಆಗಿತ್ತು. ಇನ್ನು ನೈಟು ಇನ್ನು ಮಾಡೋಕ್ಕಾಗಲ್ಲ ಅಂತೇಳ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ, ಬೆಳಗ್ಗೆ ಮಾಡೋಣ ಅಂತೇಳ್ಬಿಟ್ಟು. ಇನ್ನೂ ಮತ್ತೆ ಫ್ರಿಜ್ಜಲ್ಲಿ ತುಂಬ ದಿನ ಇಟ್ಟರೆ ಅದು ಇನ್ನೂ ಚೆನ್ನಾಗಾಗಲ್ಲ ಅಂತೇಳ್ಬಿಟ್ಟು ನೈಟ್ ತೊಗೊಬಂದಿದ್ದೆ ಅಲ್ವಾ, ಬೆಳಗ್ಗೆನೇ ಕ್ಲೀನ್ ಮಾಡಿ ಶಾಪಿಗೆ ಹೋಗೋಕ್ಕಿಂತ ಮುಂಚೆ ಮೀನು ಸಾರು ಮಾಡಿ, ಅಮ್ಮ ರೊಟ್ಟಿ ಮಾಡ್ತೀನಿ ಅಂದರು. ಮೀನು ಸಾರು ಮಾಡಿದರೆ ಚೆನ್ನಾಗಿರುತ್ತೆ, ರೊಟ್ಟಿ ಮೀನು ಸಾರು ಕಾಂಬಿನೇಷನ್ನು ಅಂತ ಹೇಳ್ಬಿಟ್ಟು ಮೀನು ಸಾರು ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ನನಗೆ ಚಿಕನ್ಗಿಂತ ನಂಗೆ ಮೀನು ಅಂದರೆ ತುಂಬ ಇಷ್ಟ ಆಗುತ್ತೆ. ನಮ್ಮನೇಲಂತೂ ಯಾವಾಗಲೂ ವೆರೈಟಿ ವೆರೈಟಿ ಮೀನು ತೊಗೊಬರ್ತಾ ಇರ್ತಾರೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಮೀನು ತಿನ್ನಲ್ಲ, ಆ ಮೀನು ತಿನ್ನಲ್ಲ, ಈ ಮೀನು ತಿನ್ನಲ್ಲ. ನಮ್ಮನೇಲೂ ಹೇಳ್ತಾರೆ ಆ ಮೀನು ತಿನ್ನಲ್ಲ, ಈ ಮೀನು ತಿನ್ನಲ್ಲ. ಆದರೂ ಸೆಲೆಕ್ಟೆಡಲ್ಲಿ ಎಲ್ಲ ಮೀನು ಆಲ್ಮೋಸ್ಟ್ ತಿಂತೀವಿ. ಅದರಲ್ಲೂ ಈ ಮೀನು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ದೊಡ್ಡ ಸೈಜ್ ಇರುತ್ತಲ್ವ, ದೊಡ್ಡ ಸೈಜ್ ತೊಗೊಳೋದ್ರಿಂದ ಮುಳ್ಳು ಜಾಸ್ತಿ ಇರಲ್ಲ, ಸಣ್ಣ ಸೈಜಿಂದ ಆದರೆ ಸ್ವಲ್ಪ ಮುಳ್ಳು ಜಾಸ್ತಿ ಇರುತ್ತೆ. ಸ್ವಲ್ಪ ಫ್ರೈ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಇದರಲ್ಲಿ ಫ್ರೈ ಮಾಡುವಂಥ ಪೀಸ್ಗಳಿರಲಿಲ್ಲ. ನಾವಪ್ಪ ಸ್ವಲ್ಪ ಮೂಳೆ ಅಂಥದ್ದು, ಅಂದರೆ ತಲೆ ಸೈಡಲ್ಲಿ ಇರುತ್ತಲ್ವ ಅಂಥ ಪೀಸನ್ನು ತೊಗೊಬಂದಿದ್ರು. ಇದು ಸಾಂಬಾರಿಗೆ ಚೆನ್ನಾಗಾಗುತ್ತೆ ಫ್ರೈಗಿಂತ ಅಂತೇಳ್ಬಿಟ್ಟು ಎಲ್ಲ ಸಾಂಬಾರೇ ಮಾಡ್ತಿದ್ದೀನಿ. ಇದರಲ್ಲಿ ಸ್ಲೈಸ್ ಸ್ಲೈಸಾಗಿ ಸಿಕ್ಕಿದ್ರೆ ಅದು ಫ್ರೈಗೂ ಇನ್ನೂ ಸಖತ್ತಾಗುತ್ತೆ.
ಜಾಸ್ತಿನೂ ಇರಲಿಲ್ವಲ್ಲ, ಸಾರು ಮಾಡಿದ್ರೆ ಬೆಳಗ್ಗೆ ತಿಂಡಿಗೆ ಮಧ್ಯಾಹ್ನ ಊಟಕ್ಕೆಲ್ಲ ಕರೆಕ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸಾರೇ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನಾಗಿ ವಾಶ್ ಮಾಡ್ತಿದ್ದೀನಿ. ನೋಡ್ಬೋದು, 2-3 ಸತಿ ಚೆನ್ನಾಗಿ ವಾಶ್ ಮಾಡಿದ್ರೆ ಆಯಿತು, ರೆಡಿ ಆಗುತ್ತೆ. ಮೀನನ್ನು ಒಂದು ಕಡೆ ವಾಶ್ ಮಾಡಿ ಇಟ್ಕೊಬಿಟ್ಟು ನೆಕ್ಸ್ಟ್ ಇದಕ್ಕೆ ಮಸಾಲೆನೆಲ್ಲ ತೆಗಿತಾ ಇದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಒಂದು 10ರಿಂದ 11 ಬೆಳ್ಳುಳ್ಳಿ ಎಸಲು ಮತ್ತು ಒಂದು 2 ಈರುಳ್ಳಿ, ಒಂದು 5ರಿಂದ 6 ಮೀಡಿಯಮ್ ಸೈಜಿಂದು ಟೊಮೊಟೊ ಹಣ್ಣನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂದು ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು ಹಿಡಿ 1.5 ಹಿಡಿಯಷ್ಟು ಕಾಯಿ ತುರಿನ ಹಾಕ್ತಾಯಿದ್ದೀನಿ. ಇದಕ್ಕೆಲ್ಲ ಮಸಾಲೆ ರುಬ್ಬಿ ಮಾಡಿದ್ರೇ ಚೆನ್ನಾಗಾಗೋದು. ಈ ಬೂತಾಯಿ ಮೀನು, ಬಾಂಗ್ಡೆ ಮೀನಿಗೆಲ್ಲ ಮಸಾಲೆ ರುಬ್ಬಿ ಹಾಕ್ತಲೇ ಮಾಡಿದ್ರು ಚೆನ್ನಾಗಾಗುತ್ತೆ. ಬಟ್ ಇದಕ್ಕೆ ಕಾಯೆಲ್ಲ ಹಾಕಿ ಗ್ರೈಂಡ್ ಮಾಡಿ ಮಾಡಿದ್ರೇ ಇದ್ರ ಸಾರು ಚೆನ್ನಾಗಾಗೋದು. ನೆಕ್ಸ್ಟು ಇದಕ್ಕೆ ಎಷ್ಟು ಖಾರ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ಖಾರ ಪುಡಿ ನೋಡಿ ಹಾಕ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಮೀನು ಸಾರೆಲ್ಲ ಮಾಡ್ತಾರೆ, ಆದರೆ ನಮ್ಮನೇಲಿ ನಾನು ಹೇಗೆ ಮಾಡ್ತೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಾನೊಂದು ಅರ್ಧ ಹಿಡಿಯಷ್ಟು ಧನಿಯಾ ಬೀಜನ ಹಾಕ್ತಾಯಿದ್ದೀನಿ. ಧನಿಯಾ ಪುಡಿ ಖಾಲಿ ಆಗಿತ್ತು, ಹಾಗಾಗಿ ಇದನ್ನು ಪುಡಿ ಮಾಡಿಸೋಣ ಅಂತೇಳಿ ಹುರಿದಿಟ್ಟಿದ್ವಿ. ನೀವು ಹುರಿದಿರಲಿಲ್ಲ ಅಂದರೆ ಮನೇಲಿ ಖಾಲಿ ಎಣ್ಣೆ ಹಾಕ್ತಲೇ ಹಾಗೆ ಬಾಣಲೆಲಿ ಹುರಿದು ಹಾಕ್ಬೋದು, ಇಲ್ಲ ಧನಿಯಾ ಪುಡಿನೇ ಹಾಕ್ಬೋದು. ನೆಕ್ಸ್ಟು ಅರಶಿನ ಪುಡಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು 1/4 ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಈ ಜೀರಿಗೆನೆಲ್ಲ ಹುರಿದು ಹಾಕಬೇಕು, ನಾವು ಆಲ್ರೆಡಿ ಹುರಿದು ಬಾಕ್ಸಿಗೆ ಹಾಕಿಟ್ಟಿರ್ತೀವಿ, ಹಾಗಾಗಿ ಡೈರೆಕ್ಟಾಗಿ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇದಕ್ಕೆ ಒಂದು 5ರಿಂದ 6 ಕಾಳಷ್ಟು ಮೆಂತೆ ಹಾಕಬೇಕು. ಮೀನು ಸಾರಿಗೆ ಒಂದು ಸ್ವಲ್ಪ ಮೆಂತೆ ಕಾಳನ್ನು ಹಾಕಿದ್ರೆ ಅದ್ರ ಫ್ಲೇವರು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಮೆಂತೆನ ಹಾಕಿದ್ದೀನಿ. ನೆಕ್ಸ್ಟು ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಸೋಂಪಿನ ಕಾಳು ಹಾಕಬೇಕು. ಮೀನು ಸಾರಿಗೆ ಸೋಂಪು ಹಾಕಿದರೂ ಚೆನ್ನಾಗಿರುತ್ತೆ. ನನಗೆ ಎಲ್ಲ ಸ್ಪೂನ್ ಅಳತೆಗಿಂತ ನನಗೆ ಕೈ ಅಳತೆನೇ ಜಾಸ್ತಿ. ನನಗೆ ಉಪ್ಪಾಗಲಿ ಏನಾಗಲಿ ನನ್ನ ಕೈ ಅಳತೆಯಲ್ಲಿ ಹಾಕ್ತಾರೆ ನನಗೊಂದು ಸಮಾಧಾನ, ಕರೆಕ್ಟು ಆಗಿರುತ್ತೆ. ಹಾಗಾಗಿ ನಾನು ಕೈಯಲ್ಲಿ ಜಾಸ್ತಿ ಹಾಕೋದು ಸ್ಪೂನಲ್ಲಿ ಹಾಕೋಕ್ಕಿಂತ. ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ನಾವೊಂದು ಪಾತ್ರೆಯಲ್ಲಿ ಯಾವ್ದು ಮೀನು ಸಾರು ಮಾಡ್ತೀರಾ ಅದರಲ್ಲಿ ಫಸ್ಟು ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕ್ಕೊಬಿಟ್ಟು ಅದಕ್ಕೊಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಇದ್ರ ಜೊತೆಗೆ ನೀವು ಹಸಿರು ಮೆಣಸಿನ್ಕಾಯಿ, ಟೊಮೊಟೊ ಹಣ್ಣನ್ನೆಲ್ಲ ಕಟ್ ಮಾಡಿ ಹಾಕ್ಬೋದು. ನನಗೆ ಟೈಮ್ ಇರಲಿಲ್ಲ ಅಂತೇಳ್ಬಿಟ್ಟು ಬರೀ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ವ ಮಸಾಲೆ, ನೋಡ್ಬೋದು, ಆ ಮಸಾಲೆನ ಇದಕ್ಕೆ ಹಾಕ್ಕೋತಾ ಇದ್ದೀನಿ. ಮತ್ತು ಕೇರಳ ಸೈಡು ಫಿಶ್ ಕರಿನೂ ಚೆನ್ನಾಗಿರುತ್ತೆ. ನಮ್ಮ ಅತ್ತೆ ಮನೇಲಿ ಮಾಡುವಂಥ ಮೀನು ಸಾರೆಲ್ಲ ಚೆನ್ನಾಗಿರುತ್ತೆ. ಅಲ್ಲೇ ಬೇರೆ ಥರ ಮಾಡೋದು. ಅಲ್ಲಿ ಈ ಥರ ಎಲ್ಲ ಇಷ್ಟೊಂದೆಲ್ಲ ಮಸಾಲೆ ಹಾಕಿ ಮಾಡಲ್ಲ. ಇಷ್ಟೊಂದೆಲ್ಲ ಮಸಾಲೆ ಹಾಕ್ತಲೇ ಮಾಡಿದ್ರೂ ಅದೊಂಥರ ರುಚಿಯಾಗಿರುತ್ತೆ. ಮತ್ತು ಅಲ್ಲಿ ಜಾಸ್ತಿ ಕೊಬ್ಬರಿ ಎಣ್ಣೆ ಬಳಸೋದಲ್ವ, ಹಾಗಾಗಿ ಒಂಥರ ಚೆನ್ನಾಗಿರುತ್ತೆ. ಹೊಸ್ದಾಗಿ ಕೊಬ್ಬರಿ ಎಣ್ಣೆ ಅಡುಗೆ ಊಟ ಮಾಡೋರಿಗೆ ಡಿಫ್ರೆನ್ಸ್ ಅನಿಸುತ್ತೆ, ಅಷ್ಟಿಷ್ಟ ಆಗಲ್ಲ. ಬಟ್ ತಿಂತ ತಿಂತ ಅಭ್ಯಾಸ ಆಗಿಬಿಡುತ್ತೆ. ನನಗೂ ಸ್ಟಾರ್ಟಿಂಗಲ್ಲಿ ಅಷ್ಟು ಇಷ್ಟ ಆಗ್ತಿರ್ಲಿಲ್ಲ ಕೊಬ್ಬರಿ ಎಣ್ಣೆ ಹಾಕಿದ್ದು. ಆಮೇಲೆ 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 ನನಗೂ ಅಡ್ಜಸ್ಟ್ ಆಯಿತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಲ್ಲಿ ಎಲ್ಲ ಅಡುಗೆಗೂ ಅಷ್ಟೇ ಕೊಬ್ಬರಿ ಎಣ್ಣೆನೇ. ಮನೇಲೇ ತೆಂಗಿನ ತೆಂಗಿನ ಮರ ಬೆಳೆದಿರುತ್ತಲ್ವ, ಅದರಲ್ಲಿ ಕೊಬ್ಬರಿನ ತೆಗೆದಿಟ್ಬಿಟ್ಟು ಅವರೇ ಮಿಲ್ ಮಾಡಿಸ್ಕೊಬಂದು ಎಣ್ಣೆ ತೆಗೆಸ್ಕೊಬಂದು ಆ ಎಣ್ಣೆನೇ ಯೂಸ್ ಮಾಡೋದು. ತುಂಬ ಫ್ರೆಶ್ ಆಗಿರುತ್ತೆ ಎಣ್ಣೆ. ಈ ಸತಿನೂ ನಮ್ಮ ಅತ್ತೆಯವ್ರು ನಮ್ಮ ಮನೆಗೆ ಬರೋತ್ತಿಗೆ ಎಣ್ಣೆ ತರಿಸ್ಬೇಕು ಅಂತ ಇದ್ದೀವಿ. ಸಲ ಸಲ ಬರುವಾಗ ನಮ್ಮ ಅತ್ತೆಯವ್ರು ಎಣ್ಣೆ ತೊಗೊಬಂದು ಕೊಡ್ತಾಯಿದ್ರು, ಫ್ರೆಶ್ ಆಗಿರೋದು. ಈ ಸತಿನೂ ತರಿಸ್ಬೇಕು. ನೆಕ್ಸ್ಟು ಇದಕ್ಕೆ ಸ್ವಲ್ಪ ಉಪ್ಪು, ಕಲ್ಲುಪ್ಪು, ನಿಮಗೆ ಉಪ್ಪು ಎಷ್ಟು ಬೇಕೋ ಅಷ್ಟು ಉಪ್ಪು ಖಾರ ಎಲ್ಲ ನೋಡಿಕೊಂಡು ನೀವೇ ಉಪ್ಪು ಹಾಕ್ಕೊಂಡ್ರೆ ಆಯಿತು. ಇವಾಗ ಇದಿಷ್ಟನ್ನು ಹಾಕಿಬಿಟ್ಟು ಮುಚ್ಚೋದೇನು ಬೇಡ, ಒಂದು ಕುದಿ ಬರೋ ತನಕ ಕಾಯಬೇಕು. ಇದೊಂದು ಕುದಿ ಬಂದಮೇಲೆ ನಾನಿಲ್ಲಿ ಹುಣಸೆ ಹಣ್ಣನ್ನು ಕಿವುಚಿಟ್ಕೊಂಡಿದ್ದೆ, ಆ ಹುಣಸೆ ಹಣ್ಣಿನ ರಸನ ಇದಕ್ಕೆ ಹಾಕೋತಾ ಇದ್ದೀನಿ. ಹುಣಸೆ ಹಣ್ಣಿನ ರಸನೂ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಚೆನ್ನಾಗಿ ಇದು ಕುದಿ ಬರಬೇಕು. ಚೆನ್ನಾಗಿ ಎಲ್ಲ ಕಡೆ ಕುದ್ಬಿಟ್ಟು ಅದ್ರ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸಿ. ಈ ವಿಡಿಯೋ ಮಾಡೋದ್ರಿಂದ ಹೆಂಗಪ್ಪ ಅಂತ ಹೇಳಿದರೆ, ಅರ್ಧ ಗಂಟೆಲಿ ಆಗೋ ಕೆಲಸ 1 ಗಂಟೆ ಆಗುತ್ತೆ. ಯಾಕಂದರೆ ಒಂದೊಂದೇ ಕ್ಲಿಪ್ನ ಕ್ಯಾಪ್ಚರ್ ಮಾಡಿಬಿಟ್ಟು ಸರಿಯಾಗಿ ಬಂದಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು ನಿಧಾನಕ್ಕೆ ಒಂದೊಂದೇ ಐಟಮ್ಸ್ನ ಹಾಕ್ಬಿಟ್ಟು ಮಾಡೋದೆಲ್ಲ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಬೆಳಗ್ಗೆ ಟೈಮಲ್ಲಿ ಮಾಡೋದು ಇನ್ನೂ ಲೇಟ್ ಆಗುತ್ತೆ. ಅರ್ಧ ಗಂಟೆಲಿ ಆಗುವ ಸಾರು 1 ಗಂಟೆ ಆಗಿತ್ತು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿದೆ. ಮಸಾಲೆ ಎಲ್ಲ ಚೆನ್ನಾಗಿ ಕುದ್ಮೇಲೆ ತೊಳೆದಿಟ್ಟಿರುವಂಥ ಮೀನನ್ನು ಹಾಕ್ತಾಯಿದ್ದೀನಿ. ಇದನ್ನು ಯಾವ ಮೀನಿಗೆ ಬೇಕಾದರೂ ಈ ಥರ ಸಾರು ಮಾಡ್ಬೋದು, ಚೆನ್ನಾಗಾಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತು ತುಂಬ ಈಸಿಯಾಗೂ ಈ ಮೀನು ಸಾರನ್ನ ಮಾಡ್ಕೋಬೋದು. ದಿಢೀರಂತ ಆಗಿಬಿಡುತ್ತೆ. ಮೀನು ಚಿಕನ್ ಥರ ಬೇಯೋಕ್ಕೆ ಕಾಯಬೇಕು ಅಂತ ಏನಿಲ್ಲ ಅಲ್ವಾ, ಒಂದು 10 ನಿಮಿಷ ಮೀನೆಲ್ಲ ಚೆನ್ನಾಗಿ ಬಂದ್ಬಿಡುತ್ತೆ. ಮೀನನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಕುದಿಸಿದ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಮತ್ತು ಸೌಟು ಹಾಕ್ಬಿಟ್ಟು ಜಾಸ್ತಿ ಅಲ್ಲಾಡಿಸ್ಬಾರ್ದು, ಮೀನೆಲ್ಲ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಇಷ್ಟೇ, ಮೀನು ಸಾರಲ್ಲಿ ಮುಳುಗುವಷ್ಟು ಸೌಟಲ್ಲಿ ಇದು ಮಾಡಿಕೊಟ್ಬಿಟ್ಟು ಅದನ್ನು ಮುಚ್ಚಿಬಿಟ್ಟು ಒಂದು 10 ನಿಮಿಷ ಬೇಯಿಸ್ತೀನಿ. ಒಂದು 10 ನಿಮಿಷ ಆದಮೇಲೆ ನೋಡ್ಬೋದು ಸಾಂಬಾರು ಕುದೀತಾ ಇದೆ. ಮೀನೆಲ್ಲ ನೋಡಿ ಚೆನ್ನಾಗಿ ಬೆಂದಿದೆ. ಮೀನು ಸಾರು ಒಳ್ಳೆ ಸಖತ್ತಾಗಿ ರೆಡಿಯಾಗಿದೆ. ಇದನ್ನು ಮೀನು ಸಾರು ಮಾಡಿದ್ದು ನಾನು ಸೋಮವಾರ. ಈ ವ್ಲಾಗ್ನ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದು ಆ್ಯಕ್ಚುಲಿ ಬುಧವಾರ. ಇವಾಗಲೇ ಈ ಮೀನು ಸಾರನ್ನ ನೋಡಿದಾಗ ನನಗೆ ಆಸೆ ಆಗ್ತಾಯಿದೆ. ಸೋಮವಾರ ಮಾಡಿದ ವ್ಲಾಗ್ನ ನನಗೆ ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ದಲೇ ನಾನು ಇವತ್ತು ಬುಧವಾರ ಮಾಡ್ತಾಯಿದ್ದೀನಿ. ಮತ್ತೆ ಸ್ಟಾಪ್ ಮಾಡಿದರೆ ಮತ್ತೆ ನನ್ನ ವ್ಲಾಗ್ ಸ್ಟಾಪ್ ಆಗಿಬಿಡುತ್ತೆ ಅಂತೇಳ್ಬಿಟ್ಟು ಏನೇ ಆದರೂ ಕಂಟಿನ್ಯೂ ಮಾಡಬೇಕು, 2 ದಿನಕ್ಕೆ ಒಂದು ಸತಿನಾದರೂ ಅಂತೇಳ್ಬಿಟ್ಟು ಕಷ್ಟಪಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನಮ್ಮಮ್ಮ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ನಾನಿವಾಗ ಶಾಪಿಗೆ ರೆಡಿ ಆಗೋಕ್ಕೆ ಡ್ರೆಸ್ಸನ್ನೆಲ್ಲ ಐರನ್ ಮಾಡ್ಕೋತಾ ಇದ್ದೀನಿ.
ಲೇಟ್ ಆಗೇ ಬಿಡುತ್ತೆ. ಇವಾಗ ಎಷ್ಟು ಬೇಗ ಹೋಗಬೇಕು ಅಂತ ಟ್ರೈ ಮಾಡಿದರೂ ಕೆಲವೊಂದು ಸತಿ ಲೇಟ್ ಆಗೇ ಬಿಡುತ್ತೆ. ಇನ್ನು ಈ ವಿಡಿಯೋ ಮಾಡೋಸತ್ತಿಗಂತೂ ಇನ್ನೂ ಲೇಟ್ ಆಗುತ್ತೆ. ನಾನಿವಾಗ ಶಾಪಿಗೆ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ.
ಶಾಪಿಗೆ ರೆಡಿ ಆಗಿದ್ದೀನಿ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಶಾಪಿಗೆ ರೆಡಿ ಆಗಿದ್ದೀನಿ. ಸಖತ್ತಾಗಿತ್ತು ಮೀನು ಸಾರು. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಹಾಗೆ ಮಾಡೋದು, ಆದರೆ ನಾವು ಹೇಗೆ ಮಾಡ್ತೀವಿ, ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ಟೈಮು 10:15 ಆಗೋಕ್ಕಾಯಿತು. ಅಣ್ಣನಿಗೆ ಕಾಲ್ ಮಾಡಿದ್ದೆ, ಅವನು ಬರ್ತಾನಂತೆ ಬ್ರೇಕ್ಫಾಸ್ಟಿಗೆ. ಇವತ್ತು ಬೆಳಗ್ಗಿಂದ ಮಳೆ ಮಳೆ, ಹಾಗಾಗಿ ಬೈಕಲ್ಲಿ ಬರೋದಲ್ವಾ, ಸ್ವಲ್ಪ ಮಳೆ ನಿಂತ ಮೇಲೆ ಬರ್ತೀನಿ ಅಂತ ಹೇಳಿದ್ದ. ನಾನು ರೆಡಿಯಾಗಿ ಕೂತಿದ್ದೆ. ಅಮ್ಮ ಪಾಪುನ ಅಜ್ಜಿ ಮನೆಗೆ ಕರ್ಕೊಂಡು ಹೋದರು. ಮಧ್ಯಾಹ್ನ ತನಕ ಅಜ್ಜಿ ಮನೇಲಿ ಇರ್ತಾಳೆ. ಮಧ್ಯಾಹ್ನದ ಮೇಲೆ ಅಮ್ಮ ಬಂದಮೇಲೆ, ಅಮ್ಮನೂ ಸ್ಕೂಲಿಗೆ ಹೋಗ್ತಾರೆ. ಅಮ್ಮ ಬಂದಮೇಲೆ ಪಾಪುನ ಕರ್ಕೊಂಡು ಮನೆಗೆ ಬರ್ತಾರೆ. ಅಲ್ಲೋಗಿ ಆಟ ಆಡ್ತಾ ಇರ್ತಾಳೆ, ಅಜ್ಜಿ ಎಲ್ಲ ಇರ್ತಾರಲ್ವಾ, ಹಾಗಾಗಿ ಅಲ್ಲಿ ಆಟ ಆಡ್ತಾ ಇರ್ತಾಳೆ. ನೋಡಬೇಕು ಇವಾಗ ಎಷ್ಟೊತ್ತಿಗೆ ಅಣ್ಣ ಬರ್ತಾನೆ ಅಂತ ಹೇಳ್ಬಿಟ್ಟು. ಇನ್ನು ಈ ಮಳೆಗಾಲದಲ್ಲಿ ಟೈಮಿಂಗ್ಸ್ ಪಕ್ಕ ಟೈಮಿಂಗ್ಸಿಗೆ ಹೋಗೋಕ್ಕೆ ಆಗಲ್ಲ ಶಾಪಿಗೆ. ಒಂದೊಂದು ಸತಿ ಮಳೆ ಇರುತ್ತೆ, ಬೇಗ ಹೋಗೋಕ್ಕೆ ಆಗಲ್ಲ, ಬೇಗ ಹೊರಟ್ರೂ ಹೋಗೋಕ್ಕಾಗಲ್ಲ. ಇವಾಗ ಸ್ವಲ್ಪ ಸೀಸನ್ ಕಮ್ಮಿ ಆಗಿದೆ, ಇವಾಗ ಒಂದು ಸ್ವಲ್ಪ ಬ್ಯುಸಿ ಕಮ್ಮಿ, ಹಾಗಾಗಿ ಏನು ಟೆನ್ಷನ್ ಇಲ್ಲ. ಸ್ವಲ್ಪ ದಿನದ ಮುಂಚೆ ಸ್ವಲ್ಪ ತುಂಬಾ ಬ್ಯುಸಿ ಇತ್ತು, ಅವಾಗ ಸ್ಟಿಚಿಂಗಿಗೆ ಜಾಸ್ತಿ ಇತ್ತು, ಹಾಗಾಗಿ ಬೇಗ ಹೋಗ್ತಾ ಇದ್ದೆ ಸ್ಟಿಚಿಂಗಿಗೆ. ಇವಾಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಯೂನಿಫಾರ್ಮು ಹಾಗೆ ಮದುವೆ ಸೀಸನ್ನು ಕಮ್ಮಿ ಆಗಿದೆ. ಈ ವಾರದಲ್ಲಿ ಒಂದು ಮದುವೆ ಇದೆ ಅಂತೇಳಿ ಮದುವೆ ಮನೆ ಬಟ್ಟೆ ಎಲ್ಲ ಕೊಟ್ಟಿದ್ದಾರೆ. ಅದೊಂಚೂರು ಬಟ್ಟೆ ಕೊಟ್ಟರೆ ಸ್ವಲ್ಪ ಫ್ರೀ ಆಗ್ತೀನಿ. ಓಕೆ.
ಆವಾಗಲೇ ಅಮ್ಮ ಕರ್ಕೊಂಡೋಗಿ ಅಜ್ಜಿ ಮನೇಲಿ ಬಿಟ್ಟಿದ್ರು. ಅಜ್ಜಿ ಪಾಪುನ ದೇವಸ್ಥಾನ ಕರ್ಕೊಂಡೋಗಿದ್ರು. ನಾನು ಪಾಪುಗೆ ಹಾಲಿನ ಬಾಟಲೆಲ್ಲ ಕೊಡೋಕ್ಕಿತ್ತು ಅಂತೇಳಿ ಹೋಗಿದ್ದೆ. ಆವಾಗ ದೇವಸ್ಥಾನದಲ್ಲೇ ಇದ್ದರು. ನನ್ನ ಮಗಳಿಗೆ ನಾನು ಹೋಗಿದ ತಕ್ಷಣ ಫುಲ್ ಖುಷಿಯಾಗಿಬಿಡ್ತು. ಮಮ್ಮಿ ಬಾ ಮಮ್ಮಿ ಬಾ ಅಂತ ಇದ್ಲು. ಮತ್ತೆ ನಾನು ರಿಟರ್ನ್ ಬರೋತ್ತಿಗೆ ಮತ್ತೆ ಅಳ್ತಾ ಇದ್ಲು ಪಾಪ, ಬಿಟ್ಟು ಬರೋತ್ತಿಗೆ ಬೇಜಾರಾಗ್ತಾ ಇತ್ತು. ನೆಕ್ಸ್ಟು ಶಾಪಿಗೆ ಬಂದೆ. ಶಾಪಿಗೆ ಬಂದುಬಿಟ್ಟು ನಿನ್ನೆ ನೈಟ್ ಫುಲ್ಲು, ನೈಟ್ ಅಂತೀನಿ ಸಾರಿ, ನಿನ್ನೆ ಮಧ್ಯಾಹ್ನದ ಮೇಲೆ ಕರೆಂಟ್ ಇರಲಿಲ್ಲ ನಮ್ಮೂರಲ್ಲಿ. ಹಾಗಾಗಿ ಸಂಜೆ 7 ಗಂಟೆ 7:30 ಆದರೂ ಕರೆಂಟ್ ಬಂದಿರಲಿಲ್ಲ. ನಾನು ಲೈನಿಂಗ್ ಎಲ್ಲ ಕಟ್ ಮಾಡಿಕೊಟ್ಟಿದ್ದು ಹಾಗೆ ಇಟ್ಟೋಗಿದ್ದೆ. ಹಾಗಾಗಿ ಬೆಳಗ್ಗೆ ಬಂದುಬಿಟ್ಟು ಎಲ್ಲ ಫೋಲ್ಡ್ ಮಾಡಿಡ್ತಾ ಇದ್ದೀನಿ. ಕತ್ಲೆಯಲ್ಲಿ ಕೆಲಸ ಮಾಡೋಕ್ಕೆ ಹಿಂಸೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟು ಹೋಗ್ಬಿಟ್ಟಿದ್ದೆ. ಬೆಳಗ್ಗೆ ಬಂದು ಎಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಳೋಣ ಅಂತೇಳ್ಬಿಟ್ಟು ಹಾಗಾಗಿ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಇನ್ನೇನು ಇಲ್ಲ, ಫೋಲ್ಡೆಲ್ಲ ಮಾಡಿಬಿಟ್ಬಿಟ್ಟು ಸ್ಟಿಚಿಂಗಿಗೆಲ್ಲ ಇದೆ, ಸ್ಟಿಚಿಂಗ್ ಎಲ್ಲ ಮಾಡಬೇಕು. ಹೀಗಿರುತ್ತೆ ನನ್ನ ಡೈಲಿ ಮಾರ್ನಿಂಗ್ ರೊಟೀನ್. ಹೇಗಿರುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನಿಸುತ್ತೆ. ಈ ಪುಟ್ಟ ನನ್ನ ಮಾರ್ನಿಂಗ್ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.